ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಸತ್ವಾದಿ ಗುಣಗಳ ಸಂಬಂಧದಿಂದಲೂ ನಿರ್ಗುಣತ್ವದಿಂದಲೂ ಉಂಟಾಗುವ ಫಲಗಳು ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವ, ಮನುಷ್ಯರಲ್ಲಿ ಸತ್ವ ರಜಸ್ತಮೋ ಗುಣಗಳು ಪ್ರತ್ಯೇಕವಾಗಿಯಾಗಲಿ ಮಿಶ್ರವಾಗಿಯಾಗಲಿ ಕಲೆತಿದ್ದಾಗ ಅಂಥವನು ಯಾವ ಯಾವ ಗುಣಗಳಿಂದ ಯಾವ ವಿಧವಾದ ಅಭಿನಿವೇಶವುಳ್ಳವನಾಗುವನು ಎಂಬುದನ್ನು ನಿನಗೆ ಹೇಳುವೆನು ಕೇಳು. ಮನೋನಿಗ್ರಹ ರೂಪವಾದ ಶಮ, ಬಾಹ್ಯೇಂದ್ರಿಯ ನಿಗ್ರಹ ರೂಪವಾದ ದಮ, ತತ್ವ ವಿಮರ್ಶೆ, ತಪಸ್ಸು, ಸತ್ಯ, ಸ್ಮೃತಿ, ತುಷ್ಟಿ, ತ್ಯಾಗ, ವೈರಾಗ್ಯ, ಆಸ್ತಿಕ್ಯ, ಆಯುಕ್ತ ಕಾರ್ಯಗಳಲ್ಲಿ ನಾಚಿಕೆ, ದಾನ, ರುಜುತ್ವ, ವಿನಯ ಮೊದಲಾದ ಸುಗುಣಗಳು, ಆತ್ಮಾನುಭವದಿಂದ ಉಂಟಾದ ಸುಖಾನುಭವವು ಸತ್ವಗುಣದ ಚಿಹ್ನಗಳು. ವಿಷಯಾನುಭವದಲ್ಲಿ ಆತುರ, ಕಾಮೋಪಭೋಗಗಳಿಗಾಗಿ ಪ್ರವರ್ತನೆ, ಮದ, ತೃಷ್ಣೆ, ಗರ್ವ, ಆಶೆ, ವೈಷಮ್ಯ, ವಿಷಯಾಸಕ್ತಿ, ಸಾಹಸ ಕರ್ಮಗಳಲ್ಲಿ ಉತ್ಸಾಹ, ಸ್ತೋತ್ರ ಪ್ರಿಯತ್ವ, ಅಪಹಾಸ್ಯ, ತನ್ನ ಹೆಮ್ಮೆಯನ್ನು ಹೇಳಿಕೊಳ್ಳುವುದು, ಬಲದಿಂದ ಕಾರ್ಯಸಾಧನೆ ಇವೆಲ್ಲವೂ ರಜೋಗುಣದ ಚಿಹ್ನಗಳು. ಕ್ರೋಧ, ಲೋಭ, ಅನೃತ, ಹಿಂಸೆ, ಯಾಚನೆ, ದಂಭ ಅಂದರೆ ವಂಚನೆ, ಬಳಲಿಕೆ, ಕಲಹ, ಶೋಕ, ಮೋಹ, ದುಃಖ, ದೈನ್ಯ, ಅತ್ಯಾಶೆ, ಭಯ, ಸೋಮಾರಿತನ ಇವೆಲ್ಲವೂ ತಮೋಗುಣವುಳ್ಳವರ ಲಕ್ಷಣಗಳು. ಮೇಲೆ ಹೇಳಿದ ಬೇರೆ ಬೇರೆ ಲಕ್ಷಣಗಳಿಂದ ಮನುಷ್ಯನು ಸಾತ್ವಿಕನೆಂದು, ರಾಜಸನೆಂದು, ತಾಮಸನೆಂದು ಹೇಳಲ್ಪಡುವನು. ಒಬ್ಬನಲ್ಲಿಯೇ ಈ ಗುಣಗಳು ಮಿಶ್ರವಾಗಿ ಕಲೆತಿದ್ದಾಗ ಅವನ ಲಕ್ಷಣಗಳನ್ನು ತಿಳಿಸುವೆನು ಕೇಳು. ನಾನು, ನನ್ನದು ಎಂಬ ಅಹಂಕಾರ ಮಮಕಾರ ಪ್ರಯುಕ್ತವಾದ ಬುದ್ಧಿಯೇ ಆ ಗುಣಗಳ ಮಿಶ್ರಣದಿಂದ ಉಂಟಾದ ಕಾರ್ಯವು. ಮತ್ತು ಆ ಅಹಂಕಾರ ಮಮಕಾರಗಳ ಮೂಲಕವಾಗಿ ಮನಸ್ಸು, ಇಂದ್ರಿಯಗಳು, ದೇಹ, ಪ್ರಾಣಗಳು ಇವುಗಳಿಂದ ನಡೆಯುವ ವ್ಯವಹಾರಗಳು ಆ ಮಿಶ್ರ ಗುಣಗಳ ಕಾರ್ಯವೇ. ಮತ್ತು ಪುರುಷನು ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳಲ್ಲಿ ನಿಷ್ಠೆಯುಳ್ಳವನಾಗಿ ಶ್ರದ್ಧೆಯನ್ನು, ಧನವನ್ನು, ರತಿಯನ್ನು ಹೆಚ್ಚಿಸತಕ್ಕ ಯಾವ ಯಾವ ಕಾರ್ಯಗಳನ್ನು ನಡೆಸುವನೋ ಅವೆಲ್ಲವೂ ಸತ್ವಾದಿ ಗುಣಗಳ ಮಿಶ್ರಣದಿಂದಲೇ ಉಂಟಾಗತಕ್ಕ ವ್ಯಾಪಾರಗಳು. ಈ ಧರ್ಮಾರ್ಥ ಕಾಮಗಳಲ್ಲಿ ಯಾವನು ನಿಷ್ಠೆಯುಳ್ಳವನಾಗಿರುವನೋ ಅವನು ತನ್ನ ವರ್ಣಾಶ್ರಮ ಧರ್ಮಗಳೆಲ್ಲವನ್ನು ಫಲಾಪೇಕ್ಷೆಯಿಂದಲೇ ನಡೆಸುವನು. ಈ ವಿಧವಾದ ಪ್ರವೃತ್ತಿ ಧರ್ಮ ನಿಷ್ಠೆಯು ಆ ಮಿಶ್ರ ಗುಣಗಳ ಕಾರ್ಯವೆಂದೇ ತಿಳಿಯಬೇಕು. ಉದ್ಧವ, ಮುಖ್ಯವಾಗಿ ಒಬ್ಬ ಮನುಷ್ಯನಲ್ಲಿ ಶಮದಮಾದಿ ಗುಣಗಳು ಕಂಡುಬಂದಾಗ ಅವನನ್ನು ಸಾತ್ವಿಕನೆಂದು, ಕಾಮಾದಿಗಳು ಕಂಡುಬಂದಾಗ ಅಂಥವನನ್ನು ರಾಜಸನೆಂದು, ಕ್ರೋಧಾದಿ ದುರ್ಗುಣಗಳಿದ್ದಾಗ ಆ ಮನುಷ್ಯನನ್ನು ತಾಮಸನೆಂದು ಅನುಮಾನಿಸಿ ತಿಳಿದುಕೊಳ್ಳಬಹುದು.
ಫಲಾಪೇಕ್ಷೆಯಿಲ್ಲದೆ ತನ್ನ ತನ್ನ ವರ್ಣಾಶ್ರಮ ಧರ್ಮಗಳಿಂದ ಭಕ್ತಿಪೂರ್ವಕವಾಗಿ ನನ್ನನ್ನು ಆರಾಧಿಸತಕ್ಕವರು ಪುರುಷರಾಗಲಿ ಸ್ತ್ರೀಯರಾಗಲಿ ಅವರನ್ನು ಸಾತ್ವಿಕ ಪ್ರಕೃತಿಯುಳ್ಳವರೆಂದೇ ತಿಳಿಯಬೇಕು. ಫಲಾಪೇಕ್ಷೆಯಿಂದ ನನ್ನನ್ನು ಆರಾಧಿಸತಕ್ಕವರು ರಾಜಸ ಪ್ರಕೃತಿಗಳು. ಶತ್ರುವಧವೇ ಮೊದಲಾದ ಹಿಂಸೆಗಳನ್ನು ಉದ್ದೇಶಿಸಿ ಅದಕ್ಕಾಗಿಯೇ ನನ್ನನ್ನು ಆರಾಧಿಸಿದರೆ ಅಂಥವರನ್ನು ತಾಮಸ ಪ್ರಕೃತಿಯುಳ್ಳವರೆಂದು ತಿಳಿಯಬೇಕು. ಸತ್ವ ರಜಸ್ತಮಸ್ಸುಗಳೆಂಬ ಈ ಮೂರು ಗುಣಗಳು ಜೀವನನ್ನು ಬಂಧಿಸುವವೇ ಹೊರತು ನನ್ನನ್ನು ಬಂಧಿಸಲಾರವು. ಏಕೆಂದರೆ ಈ ಗುಣಗಳು ಆಯಾ ಜೀವನ ಮನಸ್ಸಿನಲ್ಲಿ ತಮ್ಮ ತಮ್ಮ ಕಾರ್ಯಗಳನ್ನು ಹುಟ್ಟಿಸುವುದರಿಂದಲೇ ಅವನು ಪಂಚಭೂತ ಪರಿಣಾಮಾತ್ಮಕವಾದ ದೇಹದಲ್ಲಿಯೂ ಆ ದೇಹಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿಯೂ ಬಂಧಿಸಲ್ಪಡುವನು. ರಜಸ್ತಮೋ ಗುಣಗಳನ್ನು ಅಡಗಿಸಿ ಸತ್ವಗುಣವು ತಲೆ ಎತ್ತಿದಾಗ ಮನುಷ್ಯನ ಮನಸ್ಸು ಸ್ವಚ್ಛವಾಗಿಯೂ ನಿಷ್ಕಲ್ಮಶವಾಗಿಯೂ ಶಾಂತವಾಗಿಯೂ ಆಗುವುದು. ಆಗ ಪುರುಷನು ಧರ್ಮ, ಜ್ಞಾನ, ಶಮ, ದಮಾದಿ ಗುಣಗಳುಳ್ಳವನಾಗಿ ಸುಖಿಸುವನು. ಯಾವಾಗ ತಮೋಗುಣ ಸತ್ವಗುಣಗಳೆರಡನ್ನು ಅಡಗಿಸಿ ರಜೋಗುಣವು ತಲೆ ಎತ್ತುವುದು, ಆಗ ಪುರುಷನ ಮನಸ್ಸು ಭೋಗಾಸಕ್ತವಾಗಿ ಶಬ್ದಾದಿ ವಿಷಯಾನುಭವದ ಕಡೆಗೆ ಓಡುತ್ತಿರುವುದು. ಇದರಿಂದ ಮನುಷ್ಯನು ಮನಸ್ಸಿನಲ್ಲಿ ಶಾಂತಿಯಿಲ್ಲದೆ ಫಲಾಪೇಕ್ಷೆಯುಳ್ಳ ಕರ್ಮಗಳಿಗಾಗಿಯೂ ಯಶಸ್ಸಿಗಾಗಿಯೂ ಸಂಪತ್ತಿಗಾಗಿಯೂ ಆತುರಪಟ್ಟು ದುಃಖಿಸುವನು. ಸತ್ವ ರಜೋಗುಣಗಳೆರಡನ್ನೂ ನಿಗ್ರಹಿಸಿ ಯಾವಾಗ ತಮೋಗುಣವು ತಲೆ ಎತ್ತುವುದು, ಆಗ ಮನಸ್ಸು ವಿವೇಕ ಜ್ಞಾನವಿಲ್ಲದೆ ಕೇವಲ ಜಡವಾಗಿಯೂ ಉತ್ಸಾಹಹೀನವಾಗಿಯೂ ಆಗುವುದು. ಇದರಿಂದ ಮನುಷ್ಯನು ಶೋಕ, ಮೋಹ, ನಿದ್ರೆ, ಭೂತದ್ರೋಹ, ಅತ್ಯಾಶೆ ಮೊದಲಾದ ವಿಕಲ್ಪಗಳಿಗೆ ಈಡಾಗುವನು. ಯಾವಾಗ ಮನಸ್ಸು ಶಾಂತವಾಗಿರುವುದು, ಆಗ ಇಂದ್ರಿಯಗಳು ವಿಷಯಾತುರವನ್ನು ಬಿಟ್ಟು ನೆಮ್ಮದಿಯೆಂದಿರುವವು. ದೇಹದಲ್ಲಿಯೂ ರೋಗಾದಿಗಳ ಭಯವು ತೋರದು. ಮನಸ್ಸು ವಿಷಯಾಸಕ್ತಿಯಿಂದ ಉಂಟಾದ ಕಳವಳವಿಲ್ಲದಿರುವುದು. ಈ ಲಕ್ಷಣಗಳಿದ್ದಾಗ ಸತ್ವಗುಣವು ಉದ್ರೇಕ ಹೊಂದಿರುವುದಾಗಿ ತಿಳಿ. ಈ ವಿಧವಾದ ಸ್ಥಿತಿಯೇ ನನ್ನ ಸ್ವರೂಪವನ್ನು ಸಾಕ್ಷಾತ್ಕರಿಸುವುದಕ್ಕೆ ಸಹಕಾರಿಯಾಗುವುದು. ಯಾವಾಗ ಪುರುಷನು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾವುದಾದರೂ ಒಂದು ಕಾರ್ಯದಲ್ಲಿ ಆಸಕ್ತನಾಗಿ ಅದನ್ನು ನಡೆಸುತ್ತಾ ಆ ಕರ್ಮಗಳಿಗೆ ಫಲರೂಪವಾದ ಹರ್ಷ ಶೋಕಾದಿ ವಿಕಾರಗಳನ್ನು ಅನುಭವಿಸುತ್ತಾ ಅದರಿಂದ ಮನಃಶಾಂತಿ ಇಲ್ಲದಿರುವನು ಮತ್ತು ಅವನ ಜ್ಞಾನೇಂದ್ರಿಯಗಳು ವಿಷಯಾತುರದಿಂದಲೂ ಕರ್ಮೇಂದ್ರಿಯಗಳು ಕರ್ಮಾರಂಭದಲ್ಲಿಯೂ ಕಳವಳಿಸುತ್ತಿರುವವು, ಆಗ ಅವನಲ್ಲಿ ರಜೋಗುಣವು ಉದ್ರೇಕ ಹೊಂದಿರುವುದಾಗಿ ತಿಳಿಯಬೇಕು. ಯಾವಾಗ ಪುರುಷನ ಚಿತ್ತವು ತಿರೋಹಿತವಾಗಿ ರೂಪವೇ ಮೊದಲಾದ ಜ್ಞಾನೇಂದ್ರಿಯ ವಿಷಯಗಳನ್ನು ಗ್ರಹಿಸಲಾರದೆ ಲಯಿಸಿ ಹೋಗುವುದು, ಆಗ ಸಂಕಲ್ಪ ವಿಕಲ್ಪಾತ್ಮಕವಾದ ಮನಸ್ಸು ನಷ್ಟವಾಗುವುದು, ಅಜ್ಞಾನವು ವಿಷಾದವು ತಲೆದೋರುವವು. ಅಂಥವರಲ್ಲಿ ತಮಸ್ಸು ಉದ್ರೇಕ ಹೊಂದಿದುದಾಗಿ ತಿಳಿಯಬೇಕು. ಉದ್ಧವ, ಸತ್ವಗುಣವು ಹೆಚ್ಚಿದಷ್ಟು ದೇವತೆಗಳ ಬಲವು ಹೆಚ್ಚುವುದು. ರಜೋಗುಣವು ಹೆಚ್ಚಿದಷ್ಟು ಅಸುರರ ಬಲವು ಹೆಚ್ಚುವುದು. ತಮೋಗುಣವು ಹೆಚ್ಚಿದ ಹಾಗೆಲ್ಲ ರಾಕ್ಷಸರ ಬಲವು ಹೆಚ್ಚುವುದು. ದೇಹ ಸಂಸರ್ಗವುಳ್ಳ ಜೀವನಿಗೆ ಸತ್ವಗುಣದಿಂದ ಜಾಗರಾವಸ್ಥೆಯು, ರಜಸ್ಸಿನಿಂದ ಸ್ವಪ್ನವು, ತಮಸ್ಸಿನಿಂದ ಸುಷುಪ್ತಿಯು ಉಂಟಾಗುವುದೆಂದು ತಿಳಿ. ಈ ಮೂರವಸ್ಥೆಗಳನ್ನು ಒಳಗೊಂಡಂತೆ ತೋರುವ ಆತ್ಮಸ್ವರೂಪವು ಇವು ಮೂರಕ್ಕಿಂತಲೂ ಬೇರೆಯಾಗಿರುವುದು. ಆದುದರಿಂದ ಆತ್ಮನಿಗೆ ಈ ಅವಸ್ಥೆಗಳು ಸ್ವಭಾವದಿಂದ ಬಂದುವಲ್ಲ. ಸತ್ವಗುಣವು ಉಲ್ಲಾಸ ಹೊಂದಿದಷ್ಟು ಜನರು ಬ್ರಹ್ಮಲೋಕ ಪರ್ಯಂತವಾಗಿ ಮೇಲು ಮೇಲಿನ ಉತ್ತಮ ಲೋಕಗಳನ್ನು ಹೊಂದುವರು. ತಮಸ್ಸು ಹೆಚ್ಚಿದಷ್ಟು ಕೆಳ ಕೆಳಗಿನ ಅಧೋಲೋಕಗಳಲ್ಲಿ ಬೀಳುವರು. ರಜೋಗುಣವು ಹೆಚ್ಚಿದವರು ಮೇಲೆ ಹೇಳಿದ ಊರ್ಧ್ವ ಅಧೋಲೋಕಗಳಿಗೆ ಮಧ್ಯಸ್ಥಾನದಲ್ಲಿ ಸಂಚರಿಸುವರು. ಸತ್ವಗುಣವು ಉತ್ಕರ್ಷ ದಶೆಯಲ್ಲಿದ್ದಾಗ ಮರಣ ಹೊಂದಿದವರು ಸ್ವರ್ಲೋಕವನ್ನು ಸೇರುವರು. ರಜೋಗುಣವು ಹೆಚ್ಚಿದ್ದಾಗ ಮೃತಿ ಹೊಂದಿದವರು ನರಲೋಕವನ್ನು ಹೊಂದುವರು. ತಮೋಗುಣವು ಹೆಚ್ಚಿದಾಗ ಮೃತರಾದವರು ನರಕದಲ್ಲಿ ಬೀಳುವರು. ಈ ಗುಣಗಳ ಸಂಬಂಧವೇ ಇಲ್ಲದ ನಿರ್ಗುಣರು ನನ್ನನ್ನು ಸೇರುವರು. ಸತ್ವಗುಣದ ಅತ್ಯುತ್ಕರ್ಷ ದಶೆಯೇ ನಿರ್ಗುಣತ್ವವು. ಏಕೆಂದರೆ ಸತ್ವಗುಣವು ಅತ್ಯುಚ್ಚ ದಶೆಯನ್ನು ಹೊಂದಿದಾಗ ಅದು ಎಲ್ಲ ಗುಣಗಳ ಸಂಬಂಧವನ್ನು ನೀಗಿಸುವುದು. ಆದುದರಿಂದ ನಿರ್ಗುಣತ್ವವೆಂದರೆ ಅತಿ ಪ್ರವೃತ್ತವಾದ ಸತ್ವಗುಣವೆಂದೇ ತಿಳಿಯಬೇಕು. ಕರ್ಮಗಳಲ್ಲಿಯೂ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯುಂಟು. ಯಾವ ಫಲವನ್ನು ಉದ್ದೇಶಿಸದೆ ನನ್ನ ಆರಾಧನವೆಂದೇ ತಿಳಿದು ನನಗೆ ಅರ್ಪಿತವಾಗಿ ನಡೆಸತಕ್ಕ ಕರ್ಮಗಳು ಸಾತ್ವಿಕಗಳು. ಫಲೋದ್ದೇಶದಿಂದ ನಡೆಸತಕ್ಕ ಕರ್ಮಗಳು ರಾಜಸಗಳು. ಶತ್ರುಹಿಂಸೆ, ಮಾತ್ಸರ್ಯ ಮೊದಲಾದ ಉದ್ದೇಶಗಳಿಂದ ನಡೆಸತಕ್ಕ ಕರ್ಮಗಳು ತಾಮಸಗಳು. ಜ್ಞಾನಗಳಲ್ಲಿ ಆರೋಪಿತವಲ್ಲದ ಯಥಾವಸ್ಥಿತ ವಸ್ತು ಸ್ವರೂಪ ಜ್ಞಾನವು ಸಾತ್ವಿಕವು. ಆರೋಪಿತವಾದ ಆಕಾರವನ್ನು ಕುರಿತ ಜ್ಞಾನವು ರಾಜಸವು. ಇದು ಈ ವಿಷಯವಾದುದೆಂದು ತಿಳಿಯಲಾರದ ಜ್ಞಾನವು ತಾಮಸವು. ತನ್ನ ವಿಷಯವಾದ ಜ್ಞಾನವು ನಿರ್ಗುಣವಾದುದು ಎಂದರೆ ಸತ್ವೋದ್ರೇಕದ ಉಚ್ಚ ಸ್ಥಿತಿಯಲ್ಲಿ ಹುಟ್ಟತಕ್ಕುದು. ವಾಸಸ್ಥಳಗಳಲ್ಲಿ ವಿವಿಕ್ತವಾದ ವನಪ್ರದೇಶವು ಸಾತ್ವಿಕವು, ಗ್ರಾಮಗಳು ರಾಜಸಗಳು, ದ್ಯೂತಾದಿ ಸ್ಥಳಗಳು ತಾಮಸಗಳು. ನನ್ನ ಸ್ಥಾನವಾದರೂ ಈ ಮೂರು ಗುಣಗಳನ್ನು ಅಡಗಿಸತಕ್ಕ ಸತ್ವೋದ್ರೇಕಕ್ಕೆ ಹೇತುವಾದುದು. ಹೀಗೆ ಹೀಗೆಯೇ ಅರ್ಥ ಕಾಮಗಳ ಸಂಘವಿಲ್ಲದ ಕರ್ತನು ಸಾತ್ವಿಕನು, ಫಲಗಳಲ್ಲಿ ನಿವೇಶವಾದ ಅಭಿನಿವೇಶವುಳ್ಳ ಕರ್ತನು ರಾಜಸನು. ನಿವೇಶಕ ವಿಷಯಗಳು ಅನರ್ಥಾವಹಗಳೆಂಬುದನ್ನು ತಿಳಿದು ವಿವೇಕವಿಲ್ಲದೆ ಅದಕ್ಕಾಗಿ ಕರ್ಮಗಳನ್ನು ನಡೆಸುವ ಕರ್ತನು ತಾಮಸನು.
ಧಾನ್ಯಾದಿಗಳಿಂದ ನನ್ನನ್ನೇ ಉಪಾಸಿಸತಕ್ಕವನು ನಿರ್ಗುಣನು. ಶ್ರದ್ಧೆಗಳಲ್ಲಿ ಆಧ್ಯಾತ್ಮ ವಿಷಯವಾದುದು ಸಾತ್ವಿಕವು, ಕರ್ಮಗಳಲ್ಲಿ ಶ್ರದ್ಧೆಯು ರಾಜಸವು, ಅಧರ್ಮಗಳಲ್ಲಿ ಶ್ರದ್ಧೆಯು ತಾಮಸವೆನಿಸುವುದು. ನನ್ನ ಸೇವೆಯಲ್ಲಿ ಶ್ರದ್ಧೆಯು ನಿರ್ಗುಣವಾದುದು. ಆಹಾರಗಳಲ್ಲಿ ಹಿತವಾಗಿಯೂ ನಿರ್ದುಷ್ಟವಾಗಿಯೂ ಅನಾಯಾಸ ಲಭ್ಯವಾಗಿಯೂ ಇರುವ ಅನ್ನಾದಿಗಳು ಸಾತ್ವಿಕಗಳು. ಇಂದ್ರಿಯ ತೃಪ್ತಿಗಾಗಿಯೇ ಉಪಭೋಗಿಸಲ್ಪಡತಕ್ಕವುಗಳಾಗಿಯೂ ಶ್ರಮಲಬ್ಧಗಳಾಗಿಯೂ ಇರುವ ಆಹಾರಗಳು ರಾಜಸಗಳು. ಶಾಸ್ತ್ರ ನಿಷಿದ್ಧಗಳಾಗಿಯೂ ದೇಹೇಂದ್ರಿಯಗಳಿಗೆ ಬಾಧಕಗಳಾಗಿಯೂ ಇರುವ ಆಹಾರಗಳು ತಾಮಸಗಳು. ಆತ್ಮಾನುಭವದಿಂದಾಗುವ ಸುಖವು ಸಾತ್ವಿಕವು, ವಿಷಯಾನುಭವದಿಂದ ಲಭಿಸತಕ್ಕ ಸುಖವು ರಾಜಸವು, ಮೋಹದಿಂದಲೂ ದೈನ್ಯದಿಂದಲೂ ಲಭಿಸತಕ್ಕ ಸುಖವು ತಾಮಸವು. ನನ್ನ ಗುಣಾನುಭವದಿಂದಾಗುವ ಸುಖವು ನಿರ್ಗುಣವಾದುದು. ಉದ್ಧವ, ಹೀಗೆಯೇ ದ್ರವ್ಯ, ದೇಶ, ಫಲ, ಕಾಲ, ಜ್ಞಾನ, ಕರ್ಮ, ಕಾರಣ, ಶ್ರದ್ಧೆ, ಜಾಗರಾದಿ ಅವಸ್ಥೆ, ಆಕೃತಿ, ನಿಷ್ಠೆ ಎಂಬಿವೆ ಮೊದಲಾದವೆಲ್ಲವೂ ಸತ್ವಾದಿ ಗುಣಗಳ ಕಾರ್ಯರೂಪಗಳಾಗಿ ಗುಣಮಯಗಳಾಗಿಯೇ ಇರುವವು. ಇವೆಲ್ಲವೂ ಪ್ರಕೃತಿ ಸಂಸರ್ಗವುಳ್ಳ ಜೀವನನ್ನೇ ಹೊಂದಿರುವವು. ಇನ್ನು ಹೆಚ್ಚು ಮಾತಿನಿಂದೇನು? ಕಣ್ಣಿಂದ ನೋಡಬಹುದಾದ ಐಹಿಕ ವಿಷಯಗಳು, ಕಿವಿಯಿಂದ ಕೇಳಿ ತಿಳಿಯತಕ್ಕ ಪಾರಲೌಕಿಕಗಳು, ಬುದ್ಧಿಯಿಂದ ಯೋಚಿಸತಕ್ಕವುಗಳು, ಇವೆಲ್ಲವೂ ತ್ರಿಗುಣಗಳಿಂದಲೇ ಬಂದವುಗಳೆಂದು ತಿಳಿ. ಹೀಗೆ ಇವೆಲ್ಲವೂ ತ್ರಿಗುಣಾತ್ಮಕಗಳಾದುದರಿಂದಲೇ ಆಯಾ ಸತ್ವಾದಿ ಗುಣಗಳಿಗೆ ತಕ್ಕ ಪ್ರಾಚೀನ ಪುಣ್ಯ ಕರ್ಮಗ ಪುಣ್ಯ ಪಾಪ ಕರ್ಮಗಳ ಮೂಲಕವಾಗಿ ಸಂಸಾರವನ್ನು ಉಂಟು ಮಾಡುವವು. ಆದುದರಿಂದ ಜೀವನು ತನ್ನ ಮನಸ್ಸಿನಲ್ಲಿ ಹುಟ್ಟತಕ್ಕ ಈ ಸತ್ವಾದಿ ತ್ರಿಗುಣಗಳನ್ನು ಜಯಿಸಬೇಕಾದರೆ ದೃಢವಾದ ಭಕ್ತಿಯೋಗದಿಂದ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿರಬೇಕು. ಆ ಭಕ್ತಿಯೋಗದಿಂದ ಸತ್ವಗುಣವು ಹೆಚ್ಚುತ್ತಾ ಹೆಚ್ಚುತ್ತಾ ಬಂದು ರಾಜ ರಜಸ್ತಮೋ ಗುಣಗಳನ್ನು ಅಡಗಿಸಿ ಕೊನೆಗೆ ಪರಿಪಾಕ ದಶೆಯಲ್ಲಿ ಆ ಸತ್ವಗುಣವು ತನ್ನಿಂದ ತಾನೇ ಶಾಂತವಾಗುವುದು. ಹೀಗೆ ಪುರುಷನು ನಿರ್ಗುಣತ್ವವನ್ನು ಹೊಂದಿದ ಮೇಲೆ ನನ್ನೊಡನೆ ಸಾಧರ್ಮ್ಯವನ್ನು ಪಡೆಯುವನು. ಆದುದರಿಂದಲೇ ವಿದ್ವಾಂಸರು ಆತ್ಮ ಪರಮಾತ್ಮ ಜ್ಞಾನ ಸಂಪಾದನೆಗೆ ಮುಖ್ಯ ಸಾಧನವಾದ ಈ ಮನುಷ್ಯ ದೇಹವನ್ನು ಪಡೆದಿರುವಾಗ ಗುಣಮೂಲಕಗಳಾದ ಶಬ್ದಾದಿ ವಿಷಯಗಳಲ್ಲಿ ಮನಸ್ಸಿಡದೆ ನನ್ನನ್ನೇ ಅನವರತವು ಭಜಿಸುತ್ತಿರುವರು. ಇಂದ್ರಿಯಗಳನ್ನು ವಶ ಮಾಡಿಕೊಂಡ ಮೇಲೆಯೂ ಮನುಷ್ಯನು ಅವುಗಳನ್ನು ನಂಬಿ ಎಚ್ಚರ ತಪ್ಪಿದರೆ ಅವು ತಿರುಗಿ ವಿಷಯಾಭಿಲಾಷೆಯನ್ನೇ ಹುಟ್ಟಿಸಿ ಅನರ್ಥವನ್ನೇ ತಂದಿಡುವವು. ಆದುದರಿಂದ ಮನುಷ್ಯನು ಈ ವಿಚಾರವನ್ನು ತಿಳಿದು ಆ ಇಂದ್ರಿಯಗಳಲ್ಲಿ ವಿಶ್ವಾಸವನ್ನಿಡದೆ ವಿಷಯ ಸಂಘವನ್ನು ಬಿಟ್ಟು ನನ್ನನ್ನು ಭಜಿಸುತ್ತಾ ಸತ್ವಾಭಿವೃದ್ಧಿಗೆ ಹೇತುಗಳಾದ ದ್ರವ್ಯಗಳನ್ನೇ ಸೇವಿಸುತ್ತಾ ಬಂದರೆ ಆ ಸತ್ವೋದ್ರೇಕದಿಂದ ರಜಸ್ತಮೋ ಗುಣಗಳನ್ನು ಅಡಗಿಸಬಹುದು. ಆದರೆ ಈ ಸತ್ವಗುಣವು ಕೂಡ ಪ್ರಕೃತಿ ಸಂಬಂಧಿಯೇ ಆದುದರಿಂದ ಆ ಗುಣವಿರುವವರೆಗೂ ಕೂಡ ಪ್ರಕೃತಿ ಸಂಬಂಧವು ಬಿಡಲಾರದು. ಹಾಗಿದ್ದರೂ ಆ ಸತ್ವಗುಣವನ್ನು ಹೆಚ್ಚಿಸಿಕೊಳ್ಳುವುದರಿಂದ ಅನನ್ಯ ಪ್ರಯೋಜನವಾದ ನನ್ನ ಉಪಾಸನಾತ್ಮಕ ಗುಣಜ್ಞಾನವು ಹುಟ್ಟುವುದು. ಆ ಜ್ಞಾನದಿಂದ ಮನಸ್ಸು ರಾಗಾದಿ ದೋಷಗಳನ್ನು ನೀಗಿ ನಿಷ್ಕಲ್ಮಶವಾಗುವುದು. ಈ ಜ್ಞಾನ ಬಲದಿಂದ ಆ ಸತ್ವಗುಣವು ತನ್ನಿಂದ ತಾನೇ ಶಾಂತವಾಗುವುದು. ಹೀಗೆ ಗುಣತ್ರಯ ರಹಿತನಾದ ಜೀವನು ದೇಹಾವಸಾನದಲ್ಲಿ ನನ್ನನ್ನು ಸೇರುವನು. ಹೀಗೆ ಮನಸ್ಸಿನಲ್ಲಿ ತೋರುವ ಸತ್ವಾದಿ ಗುಣಗಳನ್ನು ಹೊರಗಿನ ದೇಹವನ್ನು ನೀಗಿದ ಜೀವನು ತನಗೆ ಅಂತರ್ಯಾಮಿಯಾದ ನನ್ನ ಸ್ವರೂಪವನ್ನು ಅನವರತವು ಸಾಕ್ಷಾತ್ಕರಿಸುತ್ತಿರುವುದರಿಂದ ಸಂಸಾರ ಕಾರಣಗಳಾದ ಹೊರಗಿನ ಕರ್ಮಗಳಲ್ಲಿಯಾಗಲಿ, ಒಳಗೆ ಮೋಕ್ಷ ಸಾಧನವಾದ ಜ್ಞಾನಯೋಗದಲ್ಲಿಯಾಗಲಿ ಅವನಿಗೆ ಪ್ರವೃತ್ತಿಯು ಹುಟ್ಟದು. ಎಂದರೆ ಮುಕ್ತಿ ದಶೆಯಲ್ಲಿ ಜೀವನು ಶಾಸ್ತ್ರವಶ್ಯನೂ ಆಗದಿರುವನು. ಇದು ಇಪ್ಪತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.